ಹೆಂಗ್ ಅಬ್ಸರ್ವ್ ಮಾಡಿದ್ರಿ ಮತ್ತೆ ಇವ್ರು ಏನೇನ್ ಮಾಡ್ತಾ ಇದಾರೆ, ನಿಮ್ಗೆ ಅಬ್ಸರ್ವೇಷನ್ ಏನೇನ್ ಕಂಡು ಬಂದ ಹೇಳ್ಬೋದಾ?
ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ವಿಜಯ್ ಕುಮಾರ್ ಅವರು ಬಹಳ ಆಸಕ್ತಿಯಿಂದ ಹುಡುಕೊಂಡು ಅಂದ್ರೆ ಕೃಷಿನ ಹೆಂಗ್ ಹೆಂಗ್ ಮಾಡ್ಬೇಕಂತ ಹುಡುಕ ಬಂದು ಆಮೇಲೆ ನಮಗೆ ಕನೆಕ್ಟ್ ಆದ್ರು.
ಹಾ ಹಾ
ಬಟ್ ಯೂಟ್ಯೂಬ್ ಮತ್ತು ನಮ್ಮ ಗೌಡ ಉಲ್ನಾಚ ಗೌಡರು ಕೊಟ್ಟಂತ ಮಾರ್ಗದರ್ಶನಗಳು ಇವೆಲ್ಲ ತಿಳ್ಕೊಂಡು ನಮ್ಮ ಹತ್ರ ಕನೆಕ್ಟ್ ಆದ್ರು.
ಓಕೆ
ಅದಾದ ನಂತರ ನಾನು ಒಂದ್ಸಲ ಇಲ್ಲಿ ಬಂದಾಗ ಬಾಳೆ ಪೂರ್ತಿ ಬಾಳೆ ಹಾಕಿದ್ರು. ಅಂದ್ರೆ ಆರಡಿ ಪದ್ಧತಿ ಮಾಡಿದ್ರು. ಆಗ ಸಿಕ್ಕಾಪಟ್ಟೆ ಹಿಂಸೆ ಆಯ್ತಿತ್ತು ಅವ್ರಿಗೆ.
ಓಕೆ.
ಯಾಕೆಂದ್ರೆ ಆರಡಿ ಪದ್ಧತಿ ನಮ್ಮ ರೈತರಿಗೆ ಏನು ಸಲಹೆ ಕೊಡ್ತೀವಿ ಅಂದ್ರೆ, ನಮ್ಮ ಇಡೀ ನಮ್ಮ ಮೈಕ್ರೋಬಿ ತಂಡ ಈಗ ರೈತರಿಗೆ ಕೆಲಸ ಕಮ್ಮಿ ಮಾಡ್ಬೇಕು, ಹೆಚ್ಚು ಇಳುವರಿ ಬರ್ಬೇಕು, ಹೆಚ್ಚು ವಾತಾವರಣದಲ್ಲಿ ಅಂದ್ರೆ ಕಡಿಮೆ ಖರ್ಚು, ಈ ಕೆಲಸ ಕಡಿಮೆ, ಈ ವಾತಾವರಣದಲ್ಲಿ ಬರ್ಬೇಕು ಅಂತ ಪ್ಲಾನ್ ಕೊಟ್ಟಿದ ಪ್ರಕಾರ ಅವಾಗ ನಾನು ಬಾಳೆ ಕಿಲ್ಸಾಕಿ ಈ ತೋಟಗಾರಿಕೆಗೆ ಒತ್ತು ಕೊಟ್ಟು ಮಾಡಿ ಅಂತ ಅಂದ್ಬಿಟ್ಟು ಹೇಳಿದ್ದು.
ಜಾಸ್ತಿ ಅದೇ. ಹಾ ಓಕೆ ಓಕೆ
ಅದೇ ರೀತಿಯಲ್ಲಿ ವಿಜಯ್ ಅವರು ಮಟ್ಟ ಮಾಡಿದ್ರು, ಅವ್ರು ಹೇಳಿದ್ರು, ಎಲ್ಲ ಡೀಟೇಲ್ಸ್ ಹೇಳಿದ್ದಾರೆ.
ಕರೆಕ್ಟ್.
ಆ ಪ್ರಕಾರ ಈಗ ತೋಟನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇದು ಇನ್ನೊಂದು 2 ವರ್ಷ ಬಿಟ್ಕೊ ಬಂದು ನೋಡಿದಾಗ ಇದು ಬೇರೆ ರೀತಿಯಲ್ಲಿ ಇರ್ತದೆ.
ಈಗಲೇ ಬಂದ ತಕ್ಷಣ ಒಂದು ಬದಲಾವಣೆ ಏನೋ ಒಂದು ಬೆಳವಣಿಗೆ ಬಂದಿದ್ದೀವಿ ಅನ್ನಂಗೆ ಅನಿಸ್ತಾ ಇದೆ.
ಈಗಲೇ ಬಿಗಿನಿಂಗ್ ಇದು, ಬಿಗಿನಿಂಗು.
ಹಸಿರಿದೆ, ತಂಪಿದೆ. 4 ವರ್ಷದಲ್ಲೇ ಇಷ್ಟೊಂದು ಚೇಂಜಸ್ ಇದೆ. ಕಬ್ಬು ಬೆಳೀತಿದ್ದು ಕೆಮಿಕಲ್ ಆಗಿ ಬೆಳೀತಿದ್ದು ಹಿಂಗಾಗಿದೆ. ಅಂದ್ರೆ ನೀವ್ ಹೇಳ್ದಂಗೆ ಒಂದು ಫಾಲೋ ಮಾಡಿದ್ರು ಅಂದ್ರೆ ಕೆಮಿಕಲ್ ಬಂದ್ರಿಂದ ಆರ್ಗ್ಯಾನಿಕ್ ಬಂದ್ರು, ಮತ್ತೆ ಇಲ್ಲಿ ಮರಗಳದ್ದು ಡೆನ್ಸಿಟಿಗಳನ್ನ ನೀವು ಹೇಳ್ದಂಗೆ ಒಂದು ಫಾಲೋ ಮಾಡಿದ್ರು, ಮತ್ತೆ ಒಂದು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಮತ್ತೆ ಇನ್ನೇನಾದ್ರು ಹೇಳಕ್ ಏನ್ ಸಲಹೆ ಕೊಡ್ತೀರಿ?
ಇನ್ನೇನು ಹೇಳಕ್ ಸಲಹೆ ಇಲ್ಲ, ಇದು ಸುಸ್ಥಿರತೆ. ಇವ್ರಿಗೆ ನಾವು ರೈತರಿಗೆ ಏನು ಮಳೆ ಮಾಹಿತಿ ಕೊಡ್ತೀವಿ ಅಂತಂದ್ರೆ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಕೆಲಸದಲ್ಲಿ ಹೆಚ್ಚು ಇಳುವರಿ ಹೆಚ್ಚು ಆದಾಯ ತಗೊಳ್ಳುವಂತ ಪ್ಲಾನ್ ಕೊಡ್ತೀವಿ. ಅದೇ ರೀತಿಯಲ್ಲಿ ಈಗ ನಮ್ಮ ವಿಜಯಕುಮಾರ್ ಮಾಡಿದ್ದಾರೆ. ಇನ್ನೊಂದು ವರ್ಷ 2 ವರ್ಷ ಕಳೆದ್ರೆ ಏನು ಸುಸ್ಥಿರತೆಗೆ ತಗೊಂಡು ಹೋಗ್ಬೇಕು ಅಂತ ಹೇಳ್ತೀವಲ್ಲ ಕೃಷಿಕರನ್ನ, ಆ ಸುಸ್ಥಿರತೆಗೆ ಇವ್ರು ಬರ್ತಾರೆ. ಯಾಕಂದ್ರೆ ಅಡಿಕೆ 125 ಗಿಡ ಮತ್ತು ತೆಂಗಿನ ಸಸಿ ಗಿಡಗಳು ಮತ್ತು ಈ ರಾಮಫಲ ಈ ತರದವೆಲ್ಲ ಸೇರಿಸಿದಾಗ ಅವ್ರಿಗೆ ವರ್ಷಕ್ಕೆ 5 ಲಕ್ಷ ದುಡ್ಡು ಸಿಗುವಂತ ಅವಕಾಶ ಇದೆ
ಇದೆ
ಈಗ ಒಂದ್
ಎಲ್ವಾ ವಿಜಯ್ ಅವರೇ?
ಇದೆ ಇದೆ, ಖಂಡಿತ ಇದೆ, ಖಂಡಿತ ಇದೆ
ಅಂದಾಜಲ್ಲಿ ಹೇಳ್ಬಿಡೋಣ. ಈಗ ಬೆಳೆ ಸರಿ ಮೊಳಕೆಯಲ್ಲಿ ನೋಡೋಣ, ತೆಂಗು ಮರ ಆಲೆ ಒಂದ್ 20ರಿಂದ 30 ಕಾಯಿ ಸಿಗ್ತಾ ಇದೆ. ಇನ್ನೊಂದ್ 2-3 ವರ್ಷ ಆಕ್ಚುಲಿ 7 ವರ್ಷದಿಂದ ಕರೆಕ್ಟ್ ಆಗಿ ಫಲ ಒಂದ್ 200ರಿಂದ 250 ಕಾಯಿ ಸಿಗುತ್ತೆ ಅಂತ ನಮ್ಮ ಅನುಭವ. ಎಲ್ಲರಿಗೂ ಗೊತ್ತು, ಮರ ದೊಡ್ಡದಾದಷ್ಟು ಆದಷ್ಟು ಇಳುವರಿ. ಸರ್, ಈಗ ನಿಮ್ಮಲ್ಲಿ ಈಗ ಒಂದು ಅಂದಾಜು ಸುಮ್ಮನೆ ಒಂದು ಲೆಕ್ಕಾಚಾರ ಹಾಕೋಣ. ಹೈ ಡೆನ್ಸಿಟಿ ಕ್ರಾಪ್ಗಳು ಹಾಕಿದ್ರಿ ಮತ್ತೆ ಮಲ್ಟಿ ಕ್ರಾಪ್ಗಳು ಹಾಕಿದ್ರಿ, ನೀವು ಬರೀ ಒಂದೇ ಬೆಳೆ ಹಾಕಿಲ್ಲ. ಒಂದು ಅಂದಾಜು ಲೆಕ್ಕಾಚಾರ ಹಾಕೋಣ, ಒಂದ್ 2 ವರ್ಷ ಬಿಟ್ಕೊಂಡ್ರೆ ತೆಂಗಿಂದ ಎಷ್ಟು ಆದಾಯ ಬರ್ಬೋದು ಸರ್ ಒಂದು ಅಂದಾಜು ನಿಮ್ ಪ್ರಕಾರ?
ಸರ್. ನಮ್ಗೆ ತೆಂಗಿಂದ ಲೆಕ್ಕ ಹಾಕೊಂಡ್ರೆ ಈಗ ಇನ್ನೂ ಕೆಲವು ಕಡೆ ಬಿಡ್ತಾ ಇದೆ, ಇನ್ನೂ ಒಂಬಳೆ ಕಡ್ದಿದೆ, ಇನ್ನೂ ಒಂಬಳೆ ಕಡಿಯೋದಿದೆ.
ಹಾ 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 ಓಕೆ.
ಇಲ್ಲಿ ಈಗ ಆಲ್ರೆಡಿ ಎಳ್ನೀರ್ ಕುಯ್ಸ್ತಾ ಇದೀವಿ ನಾವು, ಎಳ್ನೀರ್ ಬಂದಿದೆ.
ಹಾ ಹಾ ಓಕೆ.
ಹಂಗಾಗಿ ನಾವು ಪೂರ್ತಿ ಎಲ್ಲ ಈಗ ಒಂದು 70 ಗಿಡ ಹಾಕಿದೀವಿ ತೆಂಗಿಗೆ.
ಹಾ
ಬದುಗಳಲ್ಲಿ ಒಂದು 35 ಹಾಕೊಂಡಿದೀವಿ, ಒಳಗಡೆ ಒಂದು 35 ಇದೆ.
ಓಕೆ.
27 ಅಡಿಗೆ ಹಾಕಿದೀವಿ. ಸ್ವಲ್ಪ ದೂರಕ್ಕೆ ಹಾಕ್ಬೇಕಿತ್ತು, 30 ಅಡಿಗೆ ಹಾಕಿದ್ರೆ ಚಂದ ಅಂತ ಹೇಳ್ತಾರೆ.
ಹಾ ಹಾ
ನಾವು 27 ಅಡಿಗೆ ಹಾಕಿದೀವಿ.
ಓಕೆ.
ಈ ಒಂದ್ ಮರಕ್ಕೆ 21 ರೂಪಾಯಿ, 7 ಮರ, ಈಗ 70 ಮರಕ್ಕೆ 140 ಆಯ್ತು, 140 ಎಳ್ನೀರ್ ಆಯ್ತು.
ಹಾ
ಆಯ್ತಾ? ಅಲ್ಲ, 1400 ಎಳ್ನೀರ್ ಆಯ್ತು.
ಕರೆಕ್ಟ್.
1400 ಎಳ್ನೀರ್ಗೆ ಇವತ್ತು 15ರಿಂದ 20 ರೂಪಾಯಿ ಇದೆ.
ಓಕೆ,
ಒಂದು ಬೀಡ್ ಕುಯ್ಸಿದ್ರು ನಾವು ಒಂದು 28,000 ಸಿಗುತ್ತೆ ಮುಂದಕ್ಕೆ.
ಪರವಾಗಿಲ್ಲ,
ಅಂದ್ರೆ ನಾವು ತುಂಬಾ ಸ್ವಲ್ಪ ಇನ್ನೂ ಒಂದು 4-5 ವರ್ಷ ಶ್ರಮ ಪಡಬೇಕು.
ಖಂಡಿತ.
ಶ್ರಮ ಪಟ್ರೆ ಆಮೇಲೆ ಏನು ಇಷ್ಟು ರಿಸ್ಕ್ ಇರಲ್ಲ.
ಓಕೆ, ಒಂದ್ ಎಳ್ನೀರಿಂದ ಹೆಚ್ಚು ಕಡಿಮೆ 1400 28,000 ರೂಪಾಯಿ ನಿಮ್ಗೆ ಆದಾಯ ಆಯ್ತು. ಒಂದ್ ಬೀಡು ಅಂದ್ರೆ 1.5 ತಿಂಗಳು 2 ತಿಂಗಳು ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಬಹಳ ಒಳ್ಳೆಯದು. ಎಳ್ನೀರಿಂದ ಒಂದ್ 30,000 ರೂಪಾಯಿ, ಬೇಡ 25,000 ಹಾಕೋಣ.
20,000 ಹಾಕೊಳ್ಳಿ ಸರ್.
ಹಾ ಆಗ್ಲಿ ಸರ್, 20,000ನೇ ಹಾಕೋಣ, ಅದೊಂದು ಒಳ್ಳೆ ಬೆಳವಣಿಗೆ. ಮತ್ತೆ ಈಗ ಅಡಿಕೆ ಅನ್ನೋದು ಈಗ ಹೆಚ್ಚು ಕಡಿಮೆ ನೀವು ಈಗ ನಟ್ಟಿದ್ದೀರಿ ಅನ್ಸುತ್ತೆ. ಎಷ್ಟು
ಹೌದು ಸರ್, ಈಗ ಒಂದು ವರ್ಷ 1.25 ವರ್ಷ ಆಗಿದೆ ಅಷ್ಟೇ ಅಡಿಕೆ.
ಪರವಾಗಿಲ್ಲ, ಒಂದು
ಒಂದು ಕಾಲು ವರ್ಷ ಅದು ಸಣ್ಣ ಗಿಡ ನೆಟ್ಟಿದ್ದು ಸರ್, ಅದು ದೊಡ್ಡ ಗಿಡ ನೆಟ್ಲಿಲ್ಲ.
ಇಲ್ಲಿ ತೆಂಗು ಮರದಲ್ಲಿ ಅದು ಬರೋದು ವಿಧಾನ ಚೆನ್ನಾಗಿ ಬಂದಿದೆ.
ನೋಡಿ ಎಷ್ಟು ಬಂದಿದೆ ನೋಡಿ, ಬಂದಿದೆ ಸರ್.
ಪರವಾಗಿಲ್ಲ. ಆಗ್ಲಿ ಸರ್, ಅಡಿಕೆ ಒಂದು 225, ಒಂದು 500 ರೂಪಾಯಿ ಸಿಗ್ಬೋದಾ ಒಂದ್ 7 ವರ್ಷ ಕಳೆದ್ಮೇಲೆ ಅಂದಾಜು?
ಖಂಡಿತ ಖಂಡಿತ ಸರ್,
ಒಂದ್ 500 ರೂಪಾಯಿ ಅಂದ್ರೆ 200 ಗಿಡ ಅಂದ್ರೆ ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಆಯ್ತು.
ಸಿಗುತ್ತೆ ಸಿಗುತ್ತೆ ಸರ್.
ಅಡಿಕೆಯಲ್ಲಿ ಆಯ್ತು, ತೆಂಗಲ್ಲಿ ಒಂದ್ 20,000 ಅಂದ್ರೆ 2.5 ಲಕ್ಷ ಆಯ್ತು, ಅಡಿಕೆಯಲ್ಲಿ 1 ಲಕ್ಷ ಆಯ್ತು. ಇನ್ನು ಹಣ್ಣಿನ ಗಿಡಗಳಿಂದ ಅಂದಾಜು ನಿಮ್ಗೆ ಎಷ್ಟು ಸಿಗ್ಬೋದು ಸರ್ ಅಂದಾಜು?
ಓಕೆ ಸರ್, ಹಣ್ಣಿನ ಗಿಡಗಳಲ್ಲಿ ಅಂದ್ರೆ ನಮ್ಗೆ ಅದರಲ್ಲಿ ಲಿಮಿಟೇ ಇಲ್ಲ ಸರ್.
ಹಾ ಹಾ ಅದೇ ಒಂದು ಆವರೇಜ್ ಅಂದಾಜು ನಿಮ್ ಪ್ರಕಾರ.
ಅದರಲ್ಲಿ ಈಗ ನಮ್ಗೆ ಲೆಕ್ಕಾಚಾರ ಹಾಕೊಂಡ್ರೆ 1 ರಿಂದ 1.5 ಲಕ್ಷ ಮೇಂಟೈನ್ ಮಾಡ್ಬೋದು ಕಡಿಮೆಯಿಂದ ಡೆವಲಪ್.
ಆಗ್ಲಿ, ಇದೊಂದು 3.5 ಲಕ್ಷ ಪ್ಲಸ್ 1.5 ಲಕ್ಷ, ಒಂದ್ 5 ಲಕ್ಷ ರೂಪಾಯಿ ಒಂದ್ ಎಕರೆಯಲ್ಲಿ.
ಹಾ, ಹೌದು ಸರ್.
ಮತ್ತೆ ಖರ್ಚು ಬರೋಣ ಸರ್, ಈಗ ಒಂದ್ 5 ಲಕ್ಷ ಒಂದ್ ಅಂದಾಜು ವೆಚ್ಚ ಆಯ್ತು, ಅದನ್ನು ಕಡಿಮೆ ಹೇಳ್ತಾ ಇದೀವಿ.
ಹಾ
ಖರ್ಚು ಏನಾಗ್ತಿದೆ ಸರ್ ನಿಮ್ಗೆ ವರ್ಷಕ್ಕೆ ಏನ್ ಖರ್ಚು ಮಾಡ್ತಾ ಇದ್ರಿ?
ಸರ್, ಖರ್ಚು ಅಂದ್ರೆ ನಾವು ಒಂದು ನಮ್ಮ ಮನೇಲೆ ಬಿದ್ದಂತ ಕೊಟ್ಟಿಗೆ ಗೊಬ್ಬರ ಕೊಟ್ಕೋತೀವಿ.
ಹೌದು,
ಅದ್ರ ಮಧ್ಯ ಡಾಕ್ಟರ್ ಸಾಯಿಲ್ ಒಂದ್ 4 ಕ್ಯಾನ್ ಹಾಕ್ತಿವಿ, ಒಂದ್ 4 ಕ್ಯಾನ್ ಕೊಟ್ಕೋತೀವಿ.
ಡಾಕ್ಟರ್ ಸಾಲ್ ಕೊಡ್ತಾ ಇದ್ದೀರಿ. ಹಾ, ಓಕೆ
ಅದು ಕೊಟ್ಕೊಳ್ಳೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಡೆವಲಪ್ ಆಗಿದೆ.
ಓಕೆ.
ಅದ್ರ
ಅಂದ್ರೆ ನಿಮ್ಗೇನು ಹೆಚ್ಚಾಗಿ ಖರ್ಚು ಇಲ್ಲ, ಈಗ ಡಾಕ್ಟರ್ ಸಾಯಿಲ್ದು ಮತ್ತೆ ಮನೆ ಗೊಬ್ಬರ ತಂದು ಹಾಕೋದ್ ನೋಡಿದ್ರೆ ಒಂದೆಲ್ಲ 20,000 ರೂಪಾಯಿ ಮುಗಿದೋಯ್ತಾ ಇದೆ ಅನ್ಸುತ್ತೆ.
ಸಾಕು ಸಾಕು ಸರ್ ಅಷ್ಟು.
ಬಹಳ ಒಂದ್ ಒಳ್ಳೆ ವಿಷಯ ನೋಡಿ ವೀಕ್ಷಕರೇ. ನಾವು ರೈತರುಗಳು ಒಂದ್ ಸ್ವಲ್ಪ ಮೆಚ್ಯೂರ್ ಆಗ್ಬೇಕು, ಸ್ಮಾರ್ಟ್ ವರ್ಕ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದೀನಿ. ಇಲ್ಲೇ ಕಣ್ಮುಂದೆ ನೋಡ್ತಾ ಇದ್ದೀರಿ, ಒಂದ್ ಎಕರೆಲಿ 70 ಗಿಡ ಅಸಾಧ್ಯ ಅನ್ನಿಸ್ತದೆ, ಬಟ್ ಆದ್ರೆ ಅಸಾಧ್ಯನೇ ಸಾಧ್ಯ ಮಾಡಿದ್ದಾರೆ. ಮತ್ತೆ ಎಲ್ಲಾ ತೆಂಗಿನ ಮರಗಳು ಫಲ ಬಿಡ್ತಾ ಇದೆ. 4 ವರ್ಷಕ್ಕೆ ಅವ್ರಿಗೆ ಒಂದು ಒಂಬಾಳೆ ಕಡ್ದು ಫಲ ಬಿಡ್ತಾವೆ ಅನ್ನೋದು ಸುಲಭ ಅಲ್ಲ, ಆಗಿದೆ. ಮತ್ತೆ ಅಡಿಕೆ ಗಿಡ ಚೆನ್ನಾಗಿದೆ ಆಲ್ರೆಡಿ, ಅದೇನ್ ಲಕ್ಷ್ಮಣ ಫಲ ಮತ್ತೆ ಬೇರೆ ಬೇರೆ ಹಣ್ಣಿನ ಗಿಡಗಳು ಅದು ಫಲ ಸ್ಟಾರ್ಟ್ ಆಗಿದೆ. ಈಗ ಒಂದು ಪ್ರಯೋಗಿಕವಾಗಿ ಪಪ್ಪಾಯ ಕೂಡ ಹಾಕಿದ್ದಾರೆ. ಈ ಎಲ್ಲ ಮಾಡೋದ್ರಿಂದ ನಮ್ಮ ರೈತ ಸುಸ್ಥಿರವಾಗಿರ್ಬೋದು. ಯಾಕಂದ್ರೆ ಒಂದ್ ಬೆಳೆ ಬದಲು ಮಾನೋ ಕ್ರಾಪ್ ಬದಲು ಒಂದು ಮಲ್ಟಿ ಕ್ರಾಪ್ ಸಮಗ್ರ ಕೃಷಿ ಮಾಡೋದ್ರಿಂದ ಅನುಕೂಲ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಿ, ಅವ್ರು ಯಾವುದೇ ರೀತಿ ವೀಡಿಂಗು ಅವೆಲ್ಲ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈ ತರ ಒಂದು ನಾವು ಏನ್ ಮನೆ ಸಿಗೋ ಒಂದು ದ್ವಿದಳ ಧಾನ್ಯ, ಜೋಳ, ಪ್ರತಿಯೊಂದು ಏಕದಳ ದ್ವಿದಳ ಪ್ರತಿಯೊಂದನ್ನು ಹಾಕಿದ್ದಾರೆ. ಭೂಮಿ ಹಸಿರಾಗಿದೆ. ಕಳೆ ಅನ್ನೋದು ಇದನ್ನೇ, ಭೂಮಿಲಿ ಕಳೆ ಇದ್ದಷ್ಟು ಭೂಮಿ ಹೆಲ್ತಿ ಆಗಿದೆ ಅಂತ. ನಾವು ಬರ್ಮೆ ಉಳುಮೆ ಉಳುಮೆ ಅನ್ನೋದು ಅಗತ್ಯ ಇಲ್ಲ. ವರ್ಷಕ್ಕೊಂದ್ಸತಿ ಉಳುಮೆ ಮಾಡ್ತೀನಿ ಅಂತ ಹೇಳಿದ್ರು. ಈ ವಿಧಾನಗಳು ಫಾಲೋ ಮಾಡಿದ್ರೆ ವರ್ಷಕ್ಕೊಂದ್ 5 ಲಕ್ಷ, ಒಂದ್ 20,000ದಿಂದ 50,000 ಖರ್ಚು 4.5 ಲಕ್ಷ ರೂಪಾಯಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗೆ ನಾವು ಬಿದೋಗಲ್ಲ. ಈ ತರ ಮಾಡಿದ್ರೆ ಯಾರು ಹೆಣ್ ಕೊಡಲ್ಲ. ಇದರಿಂದ ಒಂದೊಂದು ದಿನಗಳಲ್ಲಿ ನಮ್ಮ ಏನ್ ವಿಜಯಕುಮಾರ್ ಅವರು ಫಾಲೋ ಮಾಡ್ತಾರೆ ಅದ್ ಮಾಡ್ಬೋದು. ಕೊನೆಯದಾಗಿ ಜೋಗಿಗೌಡರು, ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ರೈತರಿಗೆ?
ಸರ್ ಏನೂ ಇಲ್ಲ, ನಾವು ಬದಲಾವಣೆ ಕೃಷಿನಲ್ಲಿ ಬದಲಾವಣೆ ಆಗ್ಬೇಕು.
ಹಾ,
ಯಾಕೆ ಬದಲಾವಣೆ ಆಗ್ಬೇಕು ಅಂದ್ರೆ ಏಕ ಬೆಳೆ ಪದ್ಧತಿಯಿಂದ ರೈತರಿಗೆ ಲಾಭ ಇಲ್ಲ.
ಖಂಡಿತ,
ಇವತ್ತು ಮಾರ್ಕೆಟ್ ವ್ಯವಸ್ಥೆನಲ್ಲಿ ಒಂದೇ ಬೆಳೆ ಬೆಳ್ಕೊಂಡಿದ್ರೆ ಅದು ರೇಟ್ ಸಿಗ್ಲಿಲ್ಲ ಅಂತಂದ್ರೆ ಡಿಫ್ರೆನ್ಸ್ ಆಯ್ತಾನೆ.
ನಿಜ ನಿಜ
ಆ ದೃಷ್ಟಿಯಿಂದ ಈ ತರ ಸಮಗ್ರ ಕೃಷಿ ಬಂದಾಗ ಅವನಿಗೆ ಒಂದು ಬೆಳೆ ಕುಸಿತ ಆಯ್ತು ಅಂದ್ರೆ ಇನ್ನೊಂದು ಬೆಳೆ ಸಿಕ್ಕೇ ಸಿಗ್ತದೆ,
ನಿಜ ನಿಜ. ಮತ್ತೆ ಖರ್ಚು ಕಡಿಮೆ.
ಖಂಡಿತ
ಖರ್ಚು ಕಡಿಮೆ ಆಯ್ತದೆ.
ಹಾ, ಆಗ್ಲಿ,
ಖಂಡಿತ ಖಂಡಿತ.
ಈ ಪ್ಲಾನ್ಗೆ ಹೋಗಿ ಅಂತ ಯಾವುದೇ ಬೆಳೆ ಆಗ್ಬೋದು, ಕಬ್ಬು ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ತಕ್ಕಂತ ಒಂದು ಸಮಗ್ರ ಬೇಸಾಯ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ, ಮಾಡ್ಬೇಕು.
ಓಕೆ. ಒಂದು ವಾತಾವರಣ ಸೃಷ್ಟಿ ಮಾಡ್ಬೇಕು. ಈಗ ಯಾರು ವೀಕ್ಷಕರು ನಮ್ಮ ವಿಜಯಕುಮಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ವಿವರ ತಿಳ್ಕೊಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ ತಿಳಿಸ್ಬೋದಾ?
9591 5741 22.
9591 5741 22. ಹಾಗೆ ಜೋಗಿಗೌಡ್ರೆ ನಿಮ್ಮ ನಂಬರ್ ಹೇಳ್ಬೋದಾ, ಯಾರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಸಲಹೆಗೆ?
ಏನಾದ್ರು ಇಂಥ ಸಲಹೆ ಬೇಕು ಅಂದಾಗ ರೈತರು ಮತ್ತು ನಾವೆಲ್ಲ ಸೇರಿ ಈ ತರ ಒಂದು ಮಾಡ್ಕೊಳ್ಳಿಕ್ಕೆ ನನ್ನ ಒಂದು ಮೊಬೈಲ್ ಸಂಖ್ಯೆ 99 64 99 25 25.
ಹಾ ಹಾ 99 64 99 25 25. ಕೇಳಿದ್ರ ವೀಕ್ಷಕರೇ, ಈಗ ತಾನೇ ಜೋಗಿಗೌಡರು ಮತ್ತೆ ವಿಜಯಕುಮಾರ್ ಅವ್ರ ಮೊಬೈಲ್ ನಂಬರ್ ಕೇಳಿದ್ರಿ.
ನಂಬರ್ ಹಾಕೊಂಡಿದ್ದ ನಿನ್ನ
ನಿಮ್ಗೆ ಏನಾರ ಅವ್ರದ್ದು ಕಾನ್ಸೆಪ್ಟ್ ಇಷ್ಟ ಆದ್ರೆ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅವ್ರನ್ನ ನೇರವಾಗಿ ಬಂದು ಫೋನ್ ಮಾಡಿ ವಿಸಿಟ್ ಮಾಡ್ಬೋದು. ಇಷ್ಟೊಂದು ಮಾಹಿತಿಗಳನ್ನ ತಿಳಿಸ್ಕೊಟ್ಟ ಶ್ರೀಯುತ ವಿಜಯ್ ಕುಮಾರ್ ಮತ್ತೆ
ಜಿಯೋ ಫೆನ್ಸಿಂಗ್ ಮಾಡ್ತಾ ಇದ್ದೀವಿ.
ಹಾ,
ಜೋಗಿಗೌಡರಿಗೆ ಎಲ್ಲರ ಪರವಾಗಿ ತುಂಬಾ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.
ನಿಮಗೂ
ನಮಸ್ತೆ ಸರ್.
Thank you.
ಧನ್ಯವಾದಗಳು.
ನಮಸ್ತೆ, thank you.